ಕೋಲ್ಕತ್ತಾ ವೈದ್ಯ ರೇಪ್ ಹಾಗೂ ಮರ್ಡರ್ ಪ್ರಕರಣ ಬಳಸಿಕೊಂಡು ಮಮತಾ ಸರ್ಕಾರ ಉರುಳಿಸುವ ಮಾಸ್ಟರ್ ಪ್ಲಾನ್ ಜಾರಿಯಾಗಿದೆಯಾ? ಪಶ್ಚಿಮ ಬಂಗಾಳ ಸರ್ಕಾರವನ್ನ ಉರುಳಿಸೋಕೆ ವ್ಯವಸ್ಥಿತ ಪ್ರಚಾರ ಅಭಿಯಾನ ಶುರುವಾಗಿದೆಯಾ? ಒಂದ್ ಕಡೆ ರಾಜ್ಯಪಾಲರು, ಇನ್ನೊಂದ್ ಕಡೆ ರಾಜ್ಯ ಬಿಜೆಪಿ ಮುಖಂಡರು, ಮತ್ತೊಂದು ಕಡೆ ಬಿಜೆಪಿ ಐಟಿ ಸೆಲ್ ಇದಕ್ಕಾಗಿ ಫುಲ್ ಟೈಮ್ ಕಾರ್ಯಾಚರಣೆಗೆ ಇಳಿದು ಬಿಟ್ಟಿದ್ದಾರೆ. ಮಮತಾ ಬ್ಯಾನರ್ಜಿ ನೇತೃತ್ವದ ಪಶ್ಚಿಮ ಬಂಗಾಳ ಸರ್ಕಾರವನ್ನ ಅಸ್ಥಿರಗೊಳಿಸೋಕೆ ಕೋಲ್ಕತ್ತಾ ಬರ್ಬರ ಅತ್ಯಾಚಾರ ಕೊಲೆ ಪ್ರತಿಭಟನೆಗಳನ್ನ ಬಿಜೆಪಿ ಹೈಜಾಕ್ ಮಾಡಿದೆ ಅಂತ ತೃಣಮೂಲ ಕಾಂಗ್ರೆಸ್ ಆರೋಪಿಸಿದೆ. ಕೋಲ್ಕತ್ತಾದ ಆರ್ಜಿಕರ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ 31 ವರ್ಷದ ಟ್ರೈನಿ ವೈದ್ಯೆಯ ಅತ್ಯಾಚಾರ ಮತ್ತು ಹತ್ಯೆಗೆ ಸಂಬಂಧಪಟ್ಟಂತೆ ನಡೀತಿರುವ ಪ್ರತಿಭಟನೆಯನ್ನ ಬಿಜೆಪಿ ಹೈಜಾಕ್ ಮಾಡಿದೆ ಅಂತ ತೃಣಮೂಲ ಕಾಂಗ್ರೆಸ್ ಸಂಸದ ಸಾಕೇತ್ ಗೋಖಲೆ ಆರೋಪಿಸಿದ್ದಾರೆ. ಪಶ್ಚಿಮ ಬಂಗಾಳ ಸರ್ಕಾರವನ್ನ ಉರುಳಿಸುವ ಉದ್ದೇಶದಿಂದ ಬಿಜೆಪಿ ವಂಚಕ ಟೂಲ್ ಕಿಟ್ ಅನ್ನ ಬಳಸ್ತಿದೆ ಅಂತ ತೃಣಮೂಲ ಸಂಸದ ಸಾಕೇತ್ ಗೋಖಲೆ ಸೋಮವಾರ ಆರೋಪ ಮಾಡಿದ್ದಾರೆ. ಭೀಕರ ಘಟನೆಯ ನಂತರ ರಾಜ್ಯಾದ್ಯಂತ ವ್ಯಾಪಕ ಪ್ರತಿಭಟನೆಗಳ ನಡುವೆನೇ ಈ ಆರೋಪ ಕೇಳಿಬಂದಿದೆ. ಪಶ್ಚಿಮ ಬಂಗಾಳದಲ್ಲಿ ರಾಜಕೀಯ ಅಸ್ಥಿರತೆಯನ್ನು ಸೃಷ್ಟಿ ಮಾಡೋಕೆ ಬಿಜೆಪಿ ಪರಿಸ್ಥಿತಿಯನ್ನ ಬಳಸ್ಕೊಳ್ತಿದೆ ಅಂತ ತೃಣಮೂಲ ಕಾಂಗ್ರೆಸ್ ಹೇಳಿದೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ ಸಾಕೇತ್ ಅವರು ಮಮತಾ ರಾಜೀನಾಮೆ ನೀಡಬೇಕು ಅಂತ ಟ್ರೆಂಡ್ ಮಾಡುವ ಮೂಲಕ ಬಿಜೆಪಿ ಸಂಘಟಿತ ಅಪಪ್ರಚಾರವನ್ನ ನಡೆಸುತ್ತಿದೆ ಅಂತ ಆರೋಪ ಮಾಡಿದ್ದಾರೆ. ಸಿಬಿಐ ಪ್ರಕರಣವನ್ನ ವಹಿಸಿಕೊಂಡು 5 ದಿನಗಳು ಕಳೆದಿದೆ. ಆದರೆ ಯಾವುದೇ ಹೊಸ ಬೆಳವಣಿಗೆ ಈವರೆಗೆ ಕಂಡು ಬಂದಿಲ್ಲ. ಆದರೆ ಸಿಬಿಐ ವಿರುದ್ಧ ಒಂದೇ ಒಂದು ಪ್ರತಿಭಟನೆ ಮಾಡಿಲ್ಲ. ನಿಜವಾದ ಪ್ರತಿಭಟನಾಕಾರರ ಜಾಗವನ್ನ ಈಗ ಕೋಲ್ಕತ್ತಾದ ಬೀದಿಗಳಲ್ಲಿ ಬಿಜೆವೈಎಂ ಮತ್ತು ಬಿಜೆಪಿ ಕಾರ್ಯಕರ್ತರು ಕಬಳಿಸಿದ್ದಾರೆ. ಅವರ ಒಂದೇ ಒಂದು ಅಜೆಂಡಾ ಸರ್ಕಾರವನ್ನ ಉರುಳಿಸೋದಾಗಿದೆ ಅಂತ ಗೋಖಲೆ ಹೇಳಿದ್ದಾರೆ. ತನ್ನ ವಾದಗಳನ್ನ ಸಮರ್ಥನೆ ಮಾಡಿಕೊಳ್ಳುವ ಸಲುವಾಗಿ ಕುಖ್ಯಾತ ಬಿಜೆಪಿ ಮತ್ತು ಹಿಂದುತ್ವದ ಹ್ಯಾಂಡಲ್ಗಳು ಬಳಸ್ತಿರುವ ಮತ್ತು ನಡೆಸ್ತಿರುವ ಹ್ಯಾಶ್ ಟ್ಯಾಗ್ ನ ಸ್ಕ್ರೀನ್ ಶಾಟ್ ಗಳನ್ನ ಗೋಖಲೆ ಹಂಚಿಕೊಂಡಿದ್ದಾರೆ. ಯಾವುದೇ ನಿಜವಾದ ಪ್ರತಿಭಟನಾಕಾರರು ಅಥವಾ ಸಾಮಾನ್ಯ ಜನರು ಈ ಹ್ಯಾಶ್ ಟ್ಯಾಗ್ ಅನ್ನ ಬಳಸಿಲ್ಲ ಅಂತ ಅವರು ಹೇಳಿದ್ದಾರೆ. ಬಿಜೆಪಿಯು ಮಮತಾ ರಾಜೀನಾಮೆ ನೀಡಬೇಕು ಅನ್ನೋ ಹ್ಯಾಶ್ ಟ್ಯಾಗ್ ಅನ್ನ ಟ್ರೆಂಡ್ ಮಾಡಿಸಿದೆ. ಆಗಸ್ಟ್ 15ರಂದು ಸಿಬಿಐ ಪ್ರಕರಣವನ್ನ ಕೈಗೆತ್ತಿಕೊಂಡ ನಂತರ ಬಿಜೆಪಿ ಐಟಿ ಸೆಲ್ ಮಮತಾ ರಾಜೀನಾಮೆ ನೀಡಬೇಕು ಅನ್ನೋ ಹ್ಯಾಶ್ ಟ್ಯಾಗ್ ಅನ್ನ ಟ್ರೆಂಡ್ ಮಾಡೋಕೆ ಕರೆ ನೀಡಿತು ಮತ್ತು ಇದನ್ನ ಓಪ್ ಇಂಡಿಯಾದ ಮುಖ್ಯಸ್ಥರು ಸೇರಿದಂತೆ ಬಿಜೆಪಿ ಐಟಿ ಸೆಲ್ ವ್ಯವಸ್ಥೆ ವರ್ಧಿಸ್ತು ಅಂತ ತಮ್ಮ ಪೋಸ್ಟ್ ನಲ್ಲಿ ಘಟನೆಗಳ ಟೈಮ್ ಲೈನ್ ಅನ್ನ ಎತ್ತಿ ತೋರಿಸ್ತಾ ರಾಜ್ಯಸಭಾ ಸಂಸದ ಸಾಕೇತ್ ಗೋಖಲೆ ಬರೆದಿದ್ದಾರೆ. ಇದಲ್ಲದೆ ಈ ಪ್ರವೃತ್ತಿ ಬಿಜೆಪಿ ಐಟಿ ಸೆಲ್ನ ಸಂಘಟಿತ ಕೆಲಸವಾಗಿದೆ ಮತ್ತು ಸಾಮಾನ್ಯ ಜನರದ್ದಲ್ಲ ಅಂತ ಅವರು ಅಂಕಿಅಂಶಗಳನ್ನ ತೋರಿಸಿ ದೂರಿದ್ದಾರೆ. ಮಮತಾ ಮಸ್ಟ್ ರಿಸೈನ್ ನಿಖರವಾದ ಹ್ಯಾಶ್ ಟ್ಯಾಗ್ ಅನ್ನ ಬಳಸಿಕೊಂಡು ಕೇವಲ 4 ದಿನಗಳಲ್ಲಿ 2 ಲಕ್ಷಕ್ಕೂ ಹೆಚ್ಚು ಪೋಸ್ಟ್ಗಳು ಶೇರ್ ಆಗಿವೆ. ಇದು ಸಹಜ ಅಥವಾ ಸ್ವಾಭಾವಿಕ ಅಲ್ಲ. 91 ಮಿಲಿಯನ್ಗಿಂತಲೂ ಹೆಚ್ಚು ಜನರಿಗೆ ಇದು ತಲುಪಿದೆ. ಸಾಮಾನ್ಯ ಖಾತೆಗಳಿಗೆ ಹೀಗೆ ತಲುಪೋದು ಅಸಾಧ್ಯ ಅಂತ ಅವರು ಹೇಳಿದ್ದಾರೆ. ಕೇಸರಿ ಪಕ್ಷದ IT cell ವಿವಿಧ ದೇಶಗಳಲ್ಲಿ ಬೋರ್ಡ್ ಖಾತೆಗಳನ್ನ ಬಳಸಿಕೊಂಡು ಇಂತಹ ಟ್ರೆಂಡ್ ಅನ್ನ ವರ್ಧಿಸುತ್ತೆ ಅಂತ ಟಿಎಂಸಿ ಸಂಸದರು ಆರೋಪ ಮಾಡ್ತಾರೆ. ಗೋಖಲೆ ಅವರು ಎಕ್ಸ್ ನಲ್ಲಿ ಹಂಚಿಕೊಂಡ ಮಾಹಿತಿಯ ಪ್ರಕಾರ ಟ್ರೆಂಡ್ ನಲ್ಲಿ ಸುಮಾರು 45% ಪೋಸ್ಟ್ಗಳು ಅಮೆರಿಕದಿಂದ ಬಂದವು. ಇತರ ಪ್ರಮುಖ ಮೂಲ ದೇಶಗಳು ಅಂತಂದ್ರೆ ರಷ್ಯಾ, ಎರಿಟ್ರಿಯಾ, ನೈಜೀರಿಯಾ, ಕೊಲಂಬಿಯಾ ಮತ್ತು ಸುರಿನಾಮ್ ಅಂತ ಗೋಖಲೆ ತಿಳಿಸಿದ್ದಾರೆ. ಬಿಜೆಪಿ ಪ್ರತಿಭಟನೆಗಳನ್ನ ಹೈಜಾಕ್ ಮಾಡಿದೆ ಮತ್ತು ಪಶ್ಚಿಮ ಬಂಗಾಳ ಸರ್ಕಾರವನ್ನ ಉರುಳಿಸುವ ಅಜೆಂಡವನ್ನಾಗಿ ಪರಿವರ್ತಿಸಿದೆ ಅಂತ ಸಾಕೇತ್ ಆರೋಪ ಮಾಡಿದ್ದಾರೆ. ಬರ್ಬರ ಅತ್ಯಾಚಾರ ಮತ್ತು ಕೊಲೆಗೆ ಬಲಿಯಾದ ಕಿರಿಯ ವೈದ್ಯಗೆ ನ್ಯಾಯ ಒದಗಿಸುವ ಬೇಡಿಕೆ ಇಟ್ಟು ದೇಶದೆಲ್ಲೆಡೆ ಪ್ರತಿಭಟನೆಗಳು ನಡೀತಿವೆ. ಇದೆಲ್ಲದರ ನಡುವೆ ಪಶ್ಚಿಮ ಬಂಗಾಳ ಸರ್ಕಾರ ಕೆಲಸದ ಸ್ಥಳಗಳಲ್ಲಿ, ವಿಶೇಷವಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಹಿಳೆಯರಿಗೆ ಹೊಸ ಸುರಕ್ಷತಾ ಕ್ರಮಗಳನ್ನ ಘೋಷಣೆ ಮಾಡಿದೆ. ಗೊತ್ತುಪಡಿಸಿದ ಸುರಕ್ಷಿತ ವಲಯಗಳು, ಸಿಸಿಟಿವಿ ಮೇಲ್ವಿಚಾರಣೆ, ಪ್ರತ್ಯೇಕ ವಿಶ್ರಾಂತಿ ಕೊಠಡಿಗಳು ಇವು ಸರ್ಕಾರ ಘೋಷಣೆ ಮಾಡಿರುವ ಕೆಲವು ಹೊಸ ಕ್ರಮಗಳು. ಈ ನಡುವೆ ಪಶ್ಚಿಮ ಬಂಗಾಳ ರಾಜ್ಯಪಾಲರ ನಡೆಯೂ ತೀವ್ರ ಚರ್ಚೆಗೆ ಒಳಗಾಗಿದೆ. ಅವರು ರಾಜಕಾರಣಿಗಳ ಹಾಗೆ ಟಿವಿ ಸಂದರ್ಶನಗಳಲ್ಲಿ ಭಾಗವಹಿಸಿ ಮಮತಾ ಸರ್ಕಾರವನ್ನ ದೂಷಣೆ ಮಾಡ್ತಿರೋದು ವ್ಯಾಪಕ ಟೀಕೆಗೆ ಗುರಿಯಾಗಿದೆ. ಇವತ್ತು ಅವರು ದಿಲ್ಲಿಯಲ್ಲಿ ಅಮಿತ್ ಶಾ ಅವರನ್ನ ಭೇಟಿಯಾಗಲಿದ್ದಾರೆ ಅನ್ನೋ ಸುದ್ದಿನೂ ಇದೆ. ಬಿಜೆಪಿ ಕೋಲ್ಕತ್ತಾ ಘಟನೆಯನ್ನ ರಾಜಕೀಯ ಮಾಡೋಕೆ ಪ್ರಯತ್ನ ಮಾಡ್ತಿದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಹಲವರು ಬಿಜೆಪಿ ತನ್ನ ಆಡಳಿತ ಇರುವ ರಾಜ್ಯಗಳಲ್ಲಿ ಅತ್ಯಾಚಾರ ಆರೋಪಿಗಳ ಜೊತೆ ಹೇಗೆ ನಡೆದುಕೊಂಡಿದೆ ಅನ್ನೋದನ್ನ ನೆನಪಿಸಿದ್ದಾರೆ. ಹೇಗೆ ಬಿಲ್ಕಿಸ್ ಬಾನು ಆರೋಪಿಗಳನ್ನ 2022ರಲ್ಲಿ ಸ್ವಾತಂತ್ರ್ಯೋತ್ಸವ ದಿನವೇ ಜೈಲಿನಿಂದ ಬಿಡುಗಡೆ ಮಾಡಲಾಗಿತ್ತು ಅನ್ನೋದನ್ನ ಜನ ನೆನಪು ಮಾಡಿದ್ದಾರೆ. ಹೇಗೆ ರಾಮ್ ರಹೀಂ ಮತ್ತು ಅಸಾರಾಂರಂತಹ ಅತ್ಯಾಚಾರಿಗಳಿಗೆ ಬಿಜೆಪಿ ಸರ್ಕಾರ ಆಗಾಗ ಪೆರೋಲ್ ನೀಡ್ತಿದೆ ಅನ್ನೋದನ್ನು ಜನರು ಬೊಟ್ಟು ಮಾಡಿದ್ದಾರೆ. ಈ ರೀತಿ ನಡೆದುಕೊಂಡವರಿಗೆ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿಯ ರಾಜೀನಾಮೆ ಕೇಳುವ ಯಾವುದೇ ನೈತಿಕ ಅಧಿಕಾರವಿಲ್ಲ ಅಂತ ಜನ ಬರೆದುಕೊಂಡಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.